ಹೆಚ್ಚು ಸದಸ್ಯತ್ವ ಹೊಂದಿರೋದಂದ್ರೆ ಅದು ಭಾರತ ಮೇಲೆ ಏನೇನು ಕಾರ್ಯಕ್ರಮಗಳಾದವು, ಈ ದೇಶ ಎಷ್ಟನೇ ಸ್ಥಾನದಲ್ಲಿತ್ತು, ಎಷ್ಟನೇ ಸ್ಥಾನಕ್ಕೆ ಬಂತು ಅಂತ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದರೂ ಒಂದು ಭದ್ರವಾದ ಸರ್ಕಾರ ಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷ ಇದ್ರೆ ಮಾತ್ರ ಸಾಧ್ಯ ಅನ್ನೋದಕ್ಕೆ ಉದಾಹರಣೆ ತಾವು ನೋಡ್ತಾ ಇದ್ರಿ. ಹಿಂದೆ ನಮ್ಮ ಸ್ನೇಹಿತರು ಸದಸ್ಯತ್ವ ಅಭಿಯಾನದ ಬಗ್ಗೆ ಎಲ್ಲ ಮಾತಾಡ್ತಾರೆ, ಮುಖಂಡರು, ಸ್ನೇಹಿತರು ಎಲ್ಲ. ಈ ನಮ್ಮ ದೇಶವನ್ನ ಮುಟ್ಬೇಕಂದ್ರೆ ಪಾಕಿಸ್ತಾನ ಇರಲಿ, ಚೈನಾ ಇರಲಿ, ಯಾವುದೇ ದೇಶ ಇರಲಿ, ಇಂಡಿಯಾದವ್ರು ಅಂದ್ರೆ ಅದೆಷ್ಟು ಗೌರವ ಸಿಗತ್ತೆ ಅಂತ ನೋಡ್ತಾ ಇರ್ತೀವಿ, ಮಾಧ್ಯಮದಲ್ಲಿ, ಟಿವಿಯಲ್ಲಿ ನೋಡ್ತಾ ಇರ್ತೀವಿ. ಇವತ್ತಿಂದ ಆ ಮಹಾತ್ಮನಿಗೆ ನಮ್ಮ ಜಿಲ್ಲೆಯಿಂದ ನಾವು ಒಂದು ಓಟನ್ನ ಕಳಿಸಿಲ್ವಲ್ಲ ಅಂತ ಬಹಳ ಬೇಜಾರಾಗ್ತಾ ಇದೆ. ತಾವು ನೋಡ್ತಿದ್ದಾಗೆ ದಾವಣಗೆರೆ ಅಂದ್ರೆ ಅದು ಭದ್ರಕೋಟೆ, ಬಿಜೆಪಿಯ ಭದ್ರಕೋಟೆ. ಆದ್ರೆ ಏನ್ ಮಾಡ್ತೀರಿ, 5ರಿಂದ 6 ಬಾರಿ ಗೆದ್ದಂತ ಮಂತ್ಯಾನಕ್ಕೆ ಇವತ್ತೇನಾದ್ರು ಹೊರಗಿನ ಜಿಲ್ಲೆಯವರು, ಆ ಜಿಲ್ಲೆಯವರು, ಈ ಜಿಲ್ಲೆಯವರು ಅಂತೇಳಿ ವಿರೋಧ ಪಕ್ಷದ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಯಾರೋ ಒಂದು ಟೀಮ್ ಇತ್ತು, ಲಾಗಾನ್ ಟೀಮ್ ಅಂತ, ಇಂಥವೆಲ್ಲ ಮಾಡಿ ಪಕ್ಷದ್ರೋಹಿ ಕೆಲಸ ಮಾಡಿದ್ರು ಕೆಲವರು. ಅವ್ರ ಹೆಸರು ಹೇಳಕ್ ಹೋಗೋದಿಲ್ಲ, ಹೆಸರು ಹೇಳಿದ್ರೆ ಅವರೇ ದೊಡ್ಡವರಾಗ್ಬಿಡ್ತಾರೆ. ಯಾಕೆಂದ್ರೆ ಯಾವುದೇ ಪಕ್ಷ ಅಂದ್ರೆ ಅದು ತಾಯಿ ಸಮಾನ. ಆ ತಾಯಿ ಮೋಸ ಮಾಡ್ದಂಗೆ ಯಾವತ್ತೂ ಕೂಡ ನಾವೊಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ಕೆಲಸವನ್ನು ಮಾಡಬೇಕು. ಅದ್ಬಿಟ್ಟು ತಾವು ಹಿಂದೆ ನೋಡಿದಿರಿ, ಈ ದೇಶದಲ್ಲಿ ಚಳವಳಿ ಮಾಡುವಂಥ ಸಂದರ್ಭದಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ ಜೈಲಲ್ಲಿದ್ದಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರ ಬಂಟನಾಗಿದ್ದ. ಈ ದೇಶಕ್ಕೋಸ್ಕರ ಅಂತ ವ್ಯಕ್ತಿನ ಯಾರೋ ಒಂದು ತುಣುಕು ಆಸೆಗೋಸ್ಕರ ದೇಶವನ್ನ ಬಲೆ ಕೊಟ್ಟಂತವ್ರು ಇದಾರೆ, ತಾವು ನೋಡ್ತಾ ಇದ್ರಿ ಮಲ್ಲಪ್ಪ ಶೆಟ್ಟಿ ಅಂತವ್ರು. ಯಾಕೆಂದ್ರೆ ಇವತ್ತೆ ಯಾವುದೇ ಸಂದರ್ಭ ಇರಲಿ, ಈ ದೇಶ ಮೊದಲು, ನಾನು ಅನ್ನೋದು ಅಲ್ಲ, ನಾವು ಅಂದ್ರೆ ಮಾತ್ರ ಪಕ್ಷ ಬೆಳೆಯುತ್ತೆ. ಮುಂದೆ ಇನ್ನು ಕೆಲವೇ ತಿಂಗಳು, 3-4 ತಿಂಗಳಲ್ಲಿ ಕಾರ್ಯಕರ್ತರ ಚುನಾವಣೆ ಬರುತ್ತೆ. ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕ್ ಪಂಚಾಯತಿ ಬರುತ್ತೆ, ನಗರಸಭೆಗಳು ಬರ್ತವೆ. ಎಲ್ಲ ಚುನಾವಣೆಯಲ್ಲೂ ಕೂಡ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರು ಖಂಡಿತವಾಗ್ಲೂ ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೇವೋ ಅದೇ ಕಾರ್ಯಕರ್ತರ ಚುನಾವಣೆ ನಾವು ಮಾಡಬೇಕಾಗತ್ತೆ. ಇವತ್ತೇ ಸದಸ್ಯತ್ವ ಅಭಿಯಾನ ತಾವು ನೋಡ್ತಾ ಇದ್ದೀರಿ. ಆ ನಂಬರ್ ಹೊಡೆದ ತಕ್ಷಣ ಏನಾಗುತ್ತೆ, ಮೆಸೇಜ್ ಯಾವ್ದು ಬರುತ್ತೆ, ಏನ್ ಬರುತ್ತೆ ಅಂತ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡ್ತಾ ಇದ್ರು. ಖಂಡಿತವಾಗ್ಲೂ ಇವತ್ತು ನಮ್ಮ ಕಾರ್ಯಕರ್ತರು ಸದೃಢರಾಗಿದ್ದಾರೆ. ಕೆಲವು ಹಳ್ಳಿಗಳಿಗೆ ನಾವು ಹೋಗದೇ ಇದ್ರು ಕೂಡ, ಒಂದೇ ಒಂದು ಪಾಂಪ್ಲೆಟ್ ಕೊಟ್ಟರು ಕೂಡ, ಏನು ವ್ಯವಸ್ಥೆ ಮಾಡಿದ್ರು ಕೂಡ ಕೆಲವು ಹಳ್ಳಿಯಲ್ಲಿ ಎಂತ ಬಂದೋಬಸ್ತಾಗಿ ಕಾರ್ಯಕರ್ತರು ಚುನಾವಣೆ ಮಾಡಿದಾರೆ ಅಂದ್ರೆ ಅದು ಹೇಳಕ್ ಸಾಧ್ಯ ಇಲ್ಲ. ಹಳ್ಳಿ ಮುಟ್ಟಕ್ಕಾಗಿಲ್ಲ ಮುಖಂಡರುಗಳು. ಆದ್ರೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇವತ್ತೆ ಮನೆ ಮನೆಗೆ ಹೋಗಿ ಅವರೇ ಹೋರಾಟ ಮಾಡಿ ಚುನಾವಣೆ ಮಾಡಿದ್ದಾರೆ. ಅದು ಯಾವ್ದಾದ್ರು ಪಕ್ಷ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ. ಇನ್ನು ಬೇರೆ ಪಕ್ಷ ಆ ಟೈಪ್ ಇರೋದಿಲ್ಲ. ಯಾಕೆಂದ್ರೆ ಇವತ್ತಿನ ದೇಶ, ಈ ದೇಶ ಭದ್ರವಾಗಿರ್ಬೇಕಂದ್ರೆ ಅನಿವಾರ್ಯವಾಗಿ.